ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ nandu YouTube channel ಸ್ವಾಗತ. ಬಾಲಕರಿದ್ದಾಗ ರಾಮಾನುಜರು ಗುರುಗಳಿಂದ ಮಂತ್ರೋಪದೇಶ ಪಡೆದು ಆನಂದ ಪರವಶರಾಗಿ ಮನೆಗೆ ತೆರಳಿದರು. ರಾತ್ರಿ ಇಡೀ ಜಾಗರಣೆ ಮಾಡಿದರು. ಗುರುಗಳಿಂದ ಮಹಾಮಂತ್ರವನ್ನು ಸಾವಿರಾರು ಸಲ ಅಲ್ಲ, ಲಕ್ಷ ಲಕ್ಷ ಸಲ ಪಠಿಸಿ ಧನ್ಯತೆಯ ಭಾವ ತಾಳಿ ಆನಂದ ಭರಿತರಾದರು. ನಸುಕಿನ ನಾಲ್ಕು ಐದು ಗಂಟೆಯ ಸಮಯ. ಅವರಿಗೆ ಏನೋ ಹೊಳೆಯಿತು. ಈ ಮಹಾಮಂತ್ರ ಸರ್ವಕಾರಕ. ನಾನೊಬ್ಬನೇ ಪಠಿಸಿ ಮುಕ್ತನಾಗುವುದರಲ್ಲಿ ಯಾವ ಪುರುಷಾರ್ಥವಿದೆ? ಎಲ್ಲರೂ ಈ ಮಹಾಮಂತ್ರದಿಂದ ಮುಕ್ತರಾಗಬೇಕೆಂದು ನಿರ್ಧರಿಸಿದರು. ಸುಪ್ರಭಾತದ ಸಮಯದಲ್ಲಿ ಮನೆಯ ಮಾಳಿಗೆಯ ಮೇಲೇರಿ ಉಚ್ಚ ಸ್ವರದಲ್ಲಿ ಗುರುಗಳಿತ್ತ ಮಹಾಮಂತ್ರ ಪಠಿಸತೊಡಗಿದರು. ಈ ಪವಿತ್ರ ಮಂತ್ರ ಕೇಳುವುದೇ ತಡ, ಊರವರೆಲ್ಲ ಧಾವಿಸಿ ಬಂದರು. ರಾಮಾನುಜರು ಕಣ್ಮುಚ್ಚಿ ಮೈಮರೆತರು. ತನ್ಮಯರಾಗಿ ಮಹಾಮಂತ್ರ ಜಪಿಸುತ್ತಿದ್ದರು. ಜನರು ಅವರೊಂದಿಗೆ ದನಿಗೂಡಿಸಿದರು. ಏಕಕಂಠದಿಂದ ಮಹಾಮಂತ್ರ ಪಠಿಸಿದರು. ಧನ್ಯತೆಯ ಭಾವ ತಳೆದು ಆನಂದ ಬಾಷ್ಪ ಸುರಿಸಿದರು. ರಾಮಾನುಜರು ಬಹಿರಂಗವಾಗಿ ಮಂತ್ರ ಪಠಿಸಿದ ಸುದ್ದಿ ಗುರುಗಳಿಗೆ ತಲುಪಿತು. ಗುರುಗಳು ರಾಮಾನುಜರನ್ನು ಮಠಕ್ಕೆ ಕರೆಸಿದರು. ಈ ಪವಿತ್ರ ಮಂತ್ರವನ್ನು ಗೌಪ್ಯವಾಗಿ ಪಠಿಸಬೇಕಾಗಿತ್ತು. ಅದನ್ನು ಬಹಿರಂಗವಾಗಿ ಪಠಿಸಿ ನೀನು ಅಪಚಾರ ಎಸಗಿರುವೆ. ಈ ಮಂತ್ರ ಕೇಳಿದವರೇನೋ ಉದ್ಧಾರ ಆಗುತ್ತಾರೆ, ಆದರೆ ಇದರಿಂದ ನೀನು ಮಾತ್ರ ಶಾಶ್ವತ ನರಕ ಅನುಭವಿಸುತ್ತಿ. ರಾಮಾನುಜರು ಗುರುಗಳಿಗೆ ನಕ್ಕು ನುಡಿದರು. ಕ್ಷಮಿಸಿ ಪೂಜ್ಯರೇ, ಇಷ್ಟು ಜನರೆಲ್ಲರೂ ಉದ್ಧಾರವಾಗುತ್ತಿದ್ದರೆ ನಾನೊಬ್ಬ ನರಕಕ್ಕೆ ಸಂತಸದಿಂದ ಹೋಗುತ್ತೇನೆ. ಶಿಷ್ಯನ ವಿಶಾಲ ಹೃದಯಕ್ಕೆ ಮೆಚ್ಚಿಕೊಂಡ ಗುರುಗಳು ಬಾಲಕ ರಾಮಾನುಜರನ್ನು ಅಪ್ಪಿಕೊಂಡು, ನಿನ್ನ ಉದಾರ ಗುಣವನ್ನು ನಾನು ಹೃದಯ ತುಂಬಿ ಮೆಚ್ಚಿಕೊಂಡಿರುವೆ. ಭವಿಷ್ಯತ್ತಿನಲ್ಲಿ ನೀನೊಬ್ಬ ಮಹಾ ಕಾರಣಿಕ ಪುರುಷನಾಗುವೆ ಎಂದು ಆಶೀರ್ವದಿಸಿದರು. ನಮಸ್ಕಾರ.